ಆಳೆತ್ತರಕ್ಕೆ ಬೆಳೆದಂಥ ಮಗ ಮನೆ ಬಿಟ್ಟು ಹೋದಾಗ ವಾಪಸ್ ಬರ್ತಾನೆ ಅಂತ ತಾಯಿ ಕಾದು ಕುಳಿತಿದ್ಲು. ಆದ್ರೆ ವಿಧಿಯಾಟವೇ ಬೇರೆ ಆಗಿತ್ತು. ಮಗ ಸಾವನ್ನಪ್ಪಿದ್ರೆ ಆ ಸುದ್ದಿ ಕೇಳಿ ತಾಯಿ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಕರುಳ ಬಳ್ಳಿಯ ಸಾವನ್ನು ಕಂಡು ಕುಗ್ಗಿ ಹೋದ ತಾಯಿ. ಆತ್ಮಹತ್ಯೆ ಮಾಡಿಕೊಂಡು ಸಾವಲ್ಲೂ ಒಂದಾದ ಮಾತೃದೇವತೆ. ಭದ್ರಾ ನದಿ ತಟದಲ್ಲಿ ಮುರಿದು ಬಿದ್ದಿರೋ ಲೈಟ್ ಕಂಬ. ಅಯ್ಯೋ ಏನಾಯ್ತು ಅಂತ ನಿಂತು ನೋಡ್ತಾ ಇರೋ ಜನ, ಕಣ್ಣೀರಿಡ್ತಾ ಇರೋ ಅಪ್ಪ ಅಮ್ಮ. ಇದು ಕಾಫಿನಾಡ Kalasa ತಾಲೂಕಿನ ಕೊಳಮಾಗೆ ಗ್ರಾಮದಲ್ಲಿ ಕಂಡುಬಂದ ದೃಶ್ಯ. ಈ ಫೋಟೋದಲ್ಲಿರೋರು 23 ವರ್ಷದ ಯುವಕ ಶಮಂತ್. ನಿತ್ಯ ತನ್ನ ತಾಯಿಯ ಜೊತೆ ಕೆಲ ಕಾರ್ಮಿಕರನ್ನ ಬೆಳಗ್ಗೆ ಕೆಲಸಕ್ಕೆ ಬಿಟ್ಟು ಸಂಜೆ ವಾಪಸ್ ಕರ್ಕೊಂಡು ಬರ್ತಿದ್ದ. ಆದ್ರೆ ಆ ದಿನ ಕೆಲಸ ಮುಗಿಸಿ ಕಾದ್ರೂ ಪಿಕಪ್ ಜೀಪ್ ಬರ್ಲೇ ಇಲ್ಲ. ಹೀಗೆ ಎಲ್ಲೋ ಹೋಗಿರ್ಬೇಕು, ನೆಟ್ವರ್ಕ್ ಪ್ರಾಬ್ಲಮ್ ಇರಬೇಕು ಅಂತ ನೋಡ್ಕೊಂಡು ಬರುವಾಗ್ಲೇ ರಸ್ತೆಯ ಪಕ್ಕದಲ್ಲಿರೋ ಭದ್ರಾ ನದಿಯ ತಟದಲ್ಲಿ ಕಂಡಿದ್ದು ಲೈಟ್ ಕಂಬಕ್ಕೆ ಡಿಕ್ಕಿ ಹೊಡೆದಿರೋ ದೃಶ್ಯ. ಭದ್ರಾ ನದಿಯ ತಟದಲ್ಲಿ ಜೀಪಿನ ಕೆಲ ಕುರುಹುಗಳು ಇದ್ವು. ಮಳೆ ಮಧ್ಯೆ ಗಾಡಿ ನಿಯಂತ್ರಣಕ್ಕೆ ಸಿಗದೆ ರಸ್ತೆಯಿಂದ ನೇರವಾಗಿ ಭದ್ರಾ ನದಿಗೆ ಜೀಪ್ ಹೋಗಿರೋ ಟೈರ್ ಗುರುತು ಸಹ ಕಂಡುಬಂದಿತ್ತು. ಆರಂಭದಲ್ಲಿ ಜೀಪ್ ಇರಬಹುದಾ ಇಲ್ವಾ ಅನ್ನೋ ಅನುಮಾನಗಳಿದ್ರೂ ಕತ್ತಲಾಗ್ತಿದ್ದಂತೆ ಚಾಲಕ ಶಮಂತ್ ಹಾಗೂ ಜೀಪ್ ಬಿದ್ದಿರೋದು ಖಾತ್ರಿಯಾಗಿದೆ. ಭದ್ರಾ ನದಿಯ ವೀರಾವೇಶದ ಹರಿವಿನಲ್ಲಿ ಜೀಪ್ನೊಂದಿಗೆ ಕೊಚ್ಚಿ ಹೋಗಿದ್ದ ಶಮಂತ್.
ಶಾಸಕರಿಲ್ಲ, MP ಅವರಿಲ್ಲ, ಅವ್ರು ಎಲ್ಲಿಗೆ ಹೋಗಿದ್ದಾರೆ ಸರ್? ಎಲ್ಲಿಗೆ ಹೋಗಿದ್ದಾರೆ ಅವರು?
ಅದೇ ಬೇರೆ ಮಿನಿಸ್ಟರ್ ಮಕ್ಕಳು ಬೆಳಿಗ್ಗೆ ತರ್ಸ್ಬೋದಿತ್ತಲ್ಲ, ಈಗ ಊರವ್ರಿಗೆ ದುಡ್ಡು ಕಲೆಕ್ಷನ್ ಮಾಡಿ ತರ್ಸ್ಬೋದಿತ್ತಲ್ಲ.
ಏನು ಇಲ್ಲಿ ಕಾಪ್ತಾನ್ ಬಿದ್ರೆ ಅಂತ ದನ ಕಾಯ್ಕರ. ಅದೇ ಒಬ್ಬ ದುಡ್ಡಿದ್ದವನ್ ಬಿದ್ದಿದ್ರೆ ವಿಮಾನದಲ್ಲಿ ಬಂದು ತೆಗಿ ಟ್ರೈ ಮಾಡ್ತಿದ್ರು.
ಎಲ್ಲ ಏನೊಂದು ಪಾಪದಾರ ಅಂತ ಹೇಳಿದ್ರೆ ಇದೇ ತರನಾ?
ಆ ಸೀರಿಯರ್ ಬಯಲ್ಸೀಮೆ ಮೇಲೆ ಆಗಿದ್ರೆ ಇಷ್ಟೊತ್ತಿಗೆ ಇದ್ ಮಾಡ್ತಿದ್ರು.
3 ದಿವಸ ಹೋಗ್ತಾರೆ.
ಇದು ಫ್ಲಡ್ ಇಂದ ಇಲ್ಲಿಗೊಂದು ಕಂಟಿನ್ಯೂ ಆಗಿ ತಡೆಗೋಡೆ ಆಗ್ಬೇಕು. ಇಲ್ದಿದ್ರೆ ನಾವು ಬಾಡಿ ತಗೊಳಕ್ ಬಿಡಲ್ಲ. ಯಾರು ಜನಪ್ರತಿನಿಧಿಗಳು ಬರ್ಲೇಬೇಕು ಬೇಕಿಲ್ಲಿ.
ನಿನ್ನೆ ಬಿದ್ದಿದ್ದು ಬಾಡಿನ ಒಂದು ಬಾಡಿ ನಿನ್ನೆ ಬಿದ್ದಿದೆ, ನಿನ್ನಿಂದ ತೆಗಿಯಕ್ಕಾಗಲ್ಲ ಅಂತ ಹೇಳಿದ್ರೆ ಎಂತ ಇದು?
ಕುಶಾಲ ಅಂತ ತಿಳ್ಕೊಂಡಿದ್ದಾರೆ. ತಡೆಯತ್ತೆ, ಪುಟ್ಟದು ಎತ್ತದು ಎತ್ತದು ನಮಗೆ ಅದನ್ನ ನಾವು ಮಾಡಲ್ಲ ಸರ್.
ಒಂದು ಸ್ಟ್ರೆಂತ್ ಇಲ್ಲ, ಏನಿಲ್ಲ. ಒಂದು ಹಾಗಲ್ಲ ಅಂತ ಹೇಳಿ ಲೋಕಲ್ ಒಂದು ತೆಗಿಯೋದು ಯಾಕೆ ತೆಗಿಯಕ್ಕಾಗಲ್ಲ?
ಒಂದು ಉಕ್ಕಡ ಇದ್ರೆ ನಾವು ಆ ಕೆಲಸ ನಾವು ಮಾಡ್ತೀವಿ, ನಮಗೂ ಗೊತ್ತಿದೆ, ನಾವು ಒಳ್ಳೆಯವರು. ನಿನ್ನೆ ಯಾವಾಗಿಂದ ಆ ಬಡಿಗೆ ಹಾಕ್ಬಿಟ್ಟು ಏನ್ ಪ್ರಯೋಜನ ಆಯ್ತು ಸರ್?
ಸ್ಟ್ರೆಂತ್ ಒಂದಲ್ದ್ರೆ ಎರಡು ಸ್ಟ್ರೈಚರ್ಸ್ ಯಾಕಾಗಲ್ಲ?
ನೀವೇ ಹೇಳಿ. ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ಯಾರು ಬಂದಿದ್ದಾರೆ?
ಏನಾಗಲ್ಲ.
ಇನ್ನು ಅಮ್ಮ ಮಗನ ಪ್ರೀತಿ ಬಗ್ಗೆ ಹೇಳೋದೇ ಬೇಡ. ಓದಿದ ಬಳಿಕ ಮಗ ಎಲ್ಲೋ ಹೋಗಿ ದುಡಿಯೋದು ಬೇಡ ಅಂತ ಅಮ್ಮನೇ ಮಗನಿಗೆ ಜೀಪ್ ಕೊಡಿಸಿದ್ಲು. ಆ ಜೀಪ್ನಲ್ಲಿ ನಿತ್ಯವೂ ಕೂಲಿ ಕೆಲ್ಸಕ್ಕೆ ಹೋಗೋದು ಮತ್ತೆ ಸಂಜೆ ಮನೆಗೆ ಬರೋದು, ಈ ಕೆಲಸನ ಅಮ್ಮನೂ ಮಾಡ್ತಾ ಇದ್ಲು. ಆದ್ರೆ ಅಮ್ಮನೇ ಕೊಡಿಸಿದ ಜೀಪ್ನಿಂದಲೇ ಮಗನ ಸಾವು ತಾಯಿ ರವಿಕಲಾಳಿಗೆ ತೀವ್ರ ನೋವು ಕೊಟ್ಟಿತ್ತು. ಕಣ್ಣೀರಿಡ್ತಾನೆ ಶವಕ್ಕಾಗಿ ಹುಡುಕಿ ಅಂತ ಹೇಳಿ ಮನೆಗೆ ಹೋದೋಳು ಹಾರಿದ್ದು ಮನೆಯ ಹಿಂಬದಿಯಲ್ಲಿದ್ದ ಕೆರೆಗೆ. ಕೆರೆಗೆ ಹಾರಿದವಳು ಮತ್ತೆ ಸಿಕ್ಕಿದ್ದು ಶವವಾಗಿ. ಮಗನ ಮೃತದೇಹ ಸಿಗೋ ಮೊದಲೇ ಅಮ್ಮನೂ ಮಗನ ಜೊತೆ ಹೋಗಿದ್ಲು. ಒಟ್ಟಾರೆ ವಿಧಿಯಾಟ ಅಮ್ಮನ ಕೂಸು ಭದ್ರೆಯ ಪಾಲಾದ್ರೆ ಅದೇ ನೋವಿನಲ್ಲಿ ಹೆತ್ತಮ್ಮ ಕೂಡ ನೀರಿಗೆ ಜಿಗಿದು ಸಾವನ್ನಪ್ಪಿದ್ದಾರೆ. ಸಾವಿನಲ್ಲೂ ಒಂದಾದ ಅಮ್ಮ ಮಗನ ದುರಂತ ನೋಡಿ ಕಾಫಿನಾಡು ಮರುಗುತ್ತಿದೆ. ಭರತ್ ಬೆಟ್ಟದ ಮನೆ, guarantee news, Chikkamagaluru.